ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ನಾವು ಬೆಂಗಳೂರು ಜಿಲ್ಲೆಯವರು. ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ, ಈಗಲೂ ಬೆಂಗಳೂರು ಜಿಲ್ಲೆನೇ. ನಮ್ಮದು ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಗಡಿ, ಕನಕಪುರ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ನಮ್ಗಿರೋ ಹೆಸರನ್ನ ನಾವೇ ಕಳ್ಕೋಬೇಕು. ನಮ್ಮ ರಾಮನಗರ ಡಿವಿಷನ್ ನಮ್ದು, ತಪ್ಪೇನಿಲ್ಲ. ಆ ಡಿವಿಷನ್ ಆಗಿ ಉಳ್ಕೊಂಡಿರ್ತದೆ. ನಮ್ಮ ಜಿಲ್ಲಾ ಕಚೇರಿನೂ ಅಲ್ಲೇ ಇರ್ತದೆ.
ಅಂದ್ರೆ ಬ್ಯಾಂಗ್ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿ ಕುಣಿಗಲ್ ಕುಣಿಗಲ್ವರೆಗೂ ಹೋಗುತ್ತಲ್ಲ ಸರ್, ಅಲ್ಲಿವರೆಗೂ.
ಇಲ್ಲ, ಕುಣಿಗಲ್ಗೂ ಇದಕ್ಕೂ ಸಂಬಂಧ ಇಲ್ಲ. ಕುಣಿಗಲ್ಲು ತುಮಕೂರು ಜಿಲ್ಲೆ. ಎಂ ಪಿ ಕ್ಷೇತ್ರ ಅಷ್ಟೇ.
ಸರ್ ಸರಿಗ ಹಿಂದೆ ಇದ್ದಂತ ಕುಮಾರಸ್ವಾಮಿ ಅವರು ರಾಮನಗರ ಮತ್ತೆ ಚನ್ನಪಟ್ಟಣವನ್ನ ಅವಳಿ ನಗರವನ್ನಾಗಿ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಿದ್ರು, ಅಂದ್ರೆ ಪಾಲಿಕೆ ಮಾಡೋ ರೀತಿ. ಆದ್ರೆ ನೀವು ನೋಡಿದ್ರೆ ಬೆಂಗಳೂರನ್ನ ಸೇರಿಸ್ತೀನಿ ಅಂತ ಹೇಳ್ತಿದ್ರು ಬೆಂಗಳೂರು.
ನೋಡಪ್ಪ, ನಾನು ಏನ್ ಹೇಳಿದೀನಿ ಅಂತ ನಿನ್ಗೆ ಅರ್ಥ ಆಗಿಲ್ಲ. ಅವ್ರು ಹೇಳಿದ್ರು, ಅವ್ರಿಗೆ ಅಧಿಕಾರ ಇತ್ತು, ಎರಡು ಸತಿ ಸಿ ಎಂ ಆಗಿದ್ರು, ಮಾಡಿದ್ರ? ನೋಡಿ, ನಾನು ಮಾತು ನಾನು ಹೇಳ್ತಾರಲ್ಲ, ಮಾತು ಮಾಡಕ್ ಹೋಗೋದಿಲ್ಲ. ನಾನೇನಾದ್ರು ಮಾತು ಕೊಟ್ಟರೆ ನಾನು ಮಾತು ಉಳಿಸ್ಕೊಳ್ಳೋದು, ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.